ಲಾಡ್ ಅವ್ರಿಗೆ ಏನ್ ಹೇಳ್ಯಾರ ಅಂತಂದ್ರ, ನೀನ ಮೋದಿ ಅವರಿಗೆ ಮತ್ತು ಜೋಶಿ ಅವರಿಗೆ ದಿವಸ ಬೈದ ಅಂದ್ರೆ ನಿನ್ ಮಂತ್ರಿಗಿರಿ ಉಳಿತೈತಿ ಅಂತ ಹೇಳ್ಯಾರ. ಸತ್ತಿದ, ನಾ ಸುಳ್ಳು ಹೇಳಾಕತ್ತಿಲ್ಲ, ನನ್ನ ಮುಂದೆ ಹೇಳ್ಯಾರ ಅವ್ರಿಗೆ. ನನಗ ವಿಮಾನದಾಗ ಮತ್ತೆ ಎಲ್ಲ ಬೆಂಗಳೂರಿಂದ ಬರ್ಬೇಕಾದ್ರೆ ಸಿಗ್ತಾರಲ್ಲ, ನಾ ಕೇಳಿದೆ, ಏನ್ ಸಂತೋಷ ದಿವಸ ಬಾಯಿ ನನಗ್ ಬೈತಿ ಬೈ ಹೋಗಿಲ್ಲ, ನಾ ಸಣ್ಣವ, ಮೋದಿ ಅವ್ರಿಗೆ ದಿವಸ ಬೈತಿಲ್ಲ, ನಿನ್ ಪರಿಸ್ಥಿತಿ ಏನು ಅಂತಂದೆ. ನನ್ನ ಜೋಡಿ ಹಿಂದಿ ಒಳಗೆ ಮಾತಾಡೋದು, ಕ್ಯಾ ಕರು ಸಾಬ್, ऊपर से इंस्ट्रक्शन है, डेली गाली नहीं देते तो मेरे नौकरी चले जाते हैं. ಇದನ್ನ ಹೇಳಿ ನಾ ಮೀಡಿಯಾದಾಗ ಬಂದೈತದ. ಹಿಂಗಾಗಿ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಉತ್ತರ ಕೊಡುವಾಗ ಕೊಡ್ತೀನಿ ನಾನು, ಅದು ಬೇರೆ ವಿಷಯ.